ಇರಲಿ, ತಪ್ಪು ಮಾಡಿದರೆ ಅದು ತಪ್ಪೇ. ಅದು ನಟ ದರ್ಶನ್ ತಪ್ಪು ಮಾತುಗಳನ್ನಾಡಿ ತಪ್ಪು ಮಾಡಿದರೆ ಅದು ತಪ್ಪೇ. ಕಾನೂನು ಮುಂದೆ ಎಲ್ಲರೂ ತಲೆ ತಗ್ಗಿಸ್ಬೇಕು. ಅವರು ತಪ್ಪು ಅಂತ ಅದು ಕಾನೂನಡಿ ಅದು ತಪ್ಪು ಅಂತ ಅದು ಪ್ರೂವ್ ಆದರೆ ಕಾನೂನು ಕ್ರಮದಲ್ಲಿ ಏನು ಶಿಕ್ಷೆ ಇರುತ್ತೆ, ಅದು ಹಾಗೇ ಆಗುತ್ತೆ ಅಲ್ವಾ? ಸೊ ಖಂಡಿತ we will go ahead with that. ಈಗ ಕೊಟ್ಟಿದ್ದು ನೋಟಿಸ್ ಸರ್ವ್ ಮಾಡಿದ್ದೀವಿ, let them answer. So ಆ ಕಾಲಾವಕಾಶಕ್ಕೆ ವೇಟ್ ಮಾಡೋಣ. ನಾನು ಇವತ್ತೇ ಚಾರ್ಜ್ ತೊಗೊಂಡಿರೋದ್ರಿಂದ ನನಗೆ ಅದ್ರ ಬಗ್ಗೆ ಹಿಂದಿಂದೆಲ್ಲ ಭಾಳಷ್ಟು ನಾನು ಅದನ್ನೆಲ್ಲ ಕುತ್ಕೊಂಡು ಆಫೀಸರ್ಸ್ ಜೊತೆ ಮಾತಾಡಬೇಕು. ಬಟ್ ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ, ತಪ್ಪು ಮಾಡಿದರೆ ಅದು ತಪ್ಪೇ, ಯಾರಾದರೂ ಆಗಿರಲಿ. ಇದರಲ್ಲಿ ದೊಡ್ಡವರು ಚಿಕ್ಕವರು ಅಂತ ಏನೂ ಇಲ್ಲ. ಒಂದು ಹೆಣ್ಣಿಗೆ, ಹೆಣ್ಣು ಅಂದರೆ ತಾಯಿ, ತಾಯಿ ಸಮಾನ. ಆ್ಯಕ್ಚುಲಿ ನಮ್ಮ ಭಾರತ ದೇಶದಲ್ಲಿ ನಾವು ಹೆಣ್ಣಿಗೆ ಪೂಜ್ಯ ಭಾವನೆಯಿಂದ ನೋಡ್ತೀವಿ ಅದು. ಸೊ ಹಾಗಾಗಿ ಆ ಥರ ಮಾಡೋಂಗೆ ಇಲ್ಲ. ಸೊ ಅದು ತಪ್ಪು ಸಾಬೀತಾದರೆ ಶಿಕ್ಷೆ ಖಂಡಿತವಾಗೂ ಆಗತ್ತೆ.